ಇವತ್ತು ಬಿಯಾಂಡ್ ಲಿಮಿಟ್ಸ್ನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಒಬ್ಬ ಅದ್ಭುತ ಬರಹಗಾರ, ಅದ್ಭುತ ನಿರ್ದೇಶಕರನ್ನ ಕರ್ಕೊಂಡ್ಬಂದು ಇವತ್ತು ಕೂಡಿಸಿದ್ದೀನಿ. ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ಗಳನ್ನ ಸಿನಿಮಾ ಮಾಡಿ ಗೆದ್ದಂಥವ್ರು, ಅದ್ರ ಜೊತೆಗೆ ಒಳ್ಳೆ ಬರಹಗಾರರು, ಸಿನಿಮಾ ಮೇಲೆ ಒಂದು ವ್ಯವಸಾಯವನ್ನು ಮಾಡಿದ್ದಾರೆ, ಒಂದು ಅಧ್ಯಯನವನ್ನು ಮಾಡಿದ್ದಾರೆ, ಅದನ್ನ ಜನರಿಗೆ ಉಣಬಡಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. One and only director Venshi Ravindra ಅವರು.
ಏ ಸೂಪರ್.
ನೀವು ತಪ್ಪು ಮಾಡ್ತಿದ್ದೀರಾ.
ಯೋಚನೆ ಮಾಡಿ ಏನ್ ಮಾಡ್ತೀರಾ ಅಂತ.
ಸರ್, ಬೇಸಿಕಲಿ ಡೈರೆಕ್ಟರ್ ಆಗೋಕ್ಕಿಂತ ಮುಂಚೆ ಏನಾಗಿದ್ರಿ?
ಆಕ್ಚುಲಿ ನಾನು ಸಿನಿಮಾ ರಂಗಕ್ಕೂ ನನಗೇನು ಸಂಬಂಧ ಇಲ್ಲ, ನನ್ನ ಫ್ಯಾಷನ್ ಅಷ್ಟೇ. ಚಿಕ್ಕನಿಂದ ಕತೆ ಬರಿತಾ ಇದ್ದೆ. ಸೊ ನಮ್ಮ ತಂದೆಗೇನು, ನಮ್ಮ ತಂದೆ ಟೀಚರ್ ಆಗಿದ್ರು. ಸೊ ಅವ್ರಿಗೇನು ಅಂದ್ರೆ ನನ್ನ ಮಗ ಟೀಚರ್ ಆಗಬೇಕು, ಅದು ಲೆಕ್ಚರ್ ಆಗಬೇಕು ಅಂತ.
ಮಠ ಅಂದ್ರೆ ಹೆಣ್ಣು ಹೊನ್ನು ಮಸ್ತಿ ಮೋಜು ಅಲ್ಲ.
ಹೀಗೆ ನೀನು ಕೆಲಸ ಮಾಡು, ಯಾವ್ದಾದ್ರು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊ ಇವಾಗ ಅಂತ. ಯಾಕಂದ್ರೆ ಅದು ಟರ್ನಿಂಗ್ ಪಾಯಿಂಟ್ ಅಂತ. ಡೈರೆಕ್ಟರ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಆರ್ಟಿಸ್ಟ್ ಆಗ್ಬೋದು, ಏನು ಬೇಕಾದ್ರೂ ಅಂತೂ ಇರ್ತೀನಿ ಅನ್ನೋ ಥರದಲ್ಲಿ ನಾನು ಬೆಂಗಳೂರಿಗೆ ಬಂದೆ.
ಕ್ಯಾಮ್ರಾ ಮುಂದಿರ್ತೀನಿ
ಬೆಂಗಳೂರಿಗೆ ಬಂದಮೇಲೆ ಫಸ್ಟು ಮಾಮೂಲಿ ಆ್ಯಸ್ ಯೂಶುವಲ್ ಬೆಂಗಳೂರು ಬಂದ ತಕ್ಷಣ ಸಿಗೋದೇ ನಮಗೆ ಸೆಟ್ ಬಾಯ್.
ನನ್ನ ಪತ್ರಿಕೆಯಲ್ಲಿ ನಾನು ಸತ್ಯನೇ ಬರ್ದಿರೋದು. ನಿಮ್ಮ ಸ್ವಾಮಿಗಳು ಏನೇನೋ ಅಲ್ಕ ಕೆಲಸ ಮಾಡಿದ್ರು ಅದನ್ನ ಮುಚ್ಚಾಕು ಅಂತೀಯಾ?
ಅಂದ್ರೆ ಈ ಮೀಡಿಯಾದಲ್ಲಿ ಅಂದ್ರೆ ಪ್ರಿಂಟ್ ಮೀಡಿಯಾನ, ಡಿಜಿಟಲ್ ಮೀಡಿಯಾನ?
ಪ್ರಿಂಟ್ ಮೀಡಿಯಾದಲ್ಲೂ ಮಾಡಿದೆ, ಡಿಜಿಟಲ್ ಮೀಡಿಯಾದಲ್ಲೂ. ಡಿಜಿಟಲ್ ಇರಲಿಲ್ಲ ಅವಾಗ, ಮಾಮೂಲಿ ಸ್ಯಾಟಲೈಟ್ ಮೀಡಿಯಾ ಮಾಡಿದೆ, ಸುಮಾರು ಚಾನೆಲ್ ಮಾಡಿದೆ ಸರ್.
ಯಾವ ಚಾನಲ್ ರಿಪೋರ್ಟಿಂಗ್?
ರಿಪೋರ್ಟಿಂಗ್ ಮಾಡಿದೆ, ಪ್ರೋಗ್ರಾಮ್ ಪ್ರೊಡ್ಯೂಸಿಂಗ್ ಮಾಡಿದೆ, ಆಮೇಲೆ ಎಂಟರ್ಟೈನ್ಮೆಂಟು ಮನರಂಜನಾ ವಾಹಿನಿಗಳಲ್ಲಿ ಎಪಿಸೋಡ್ ಡೈರೆಕ್ಷನ್ ಮಾಡಿದೆ. ಸಿನಿಮಾ ಅಂದಾಗ ಏನಾಗುತ್ತೆ ಅಂದರೆ ನಿಮಗೆ ಫೈನಾನ್ಷಿಯಲಿ ಸಮಸ್ಯೆ. ಆವಾಗೆಲ್ಲ ಬೇಜಾರಾಗ್ಬಿಟ್ಟು ಹೋಗಿ ಯಾವುದೋ ಒಂದು ಸೀರಿಯಲ್ ಎಪಿಸೋಡ್ ಡೈರೆಕ್ಟರ್ ಅದು ಇದು ಕೆಲಸ ಮಾಡ್ಬಿಡೋದು. ಒಂದು 6 ತಿಂಗಳು. 6 ತಿಂಗಳು ಮಾಡಿದಾಗ ಏನಾಗುತ್ತೆ, ನಮ್ಮ ಫೈನಾನ್ಷಿಯಲ್ ಸ್ವಲ್ಪ.
ಹಾಯ್, ಹಲೋ, ನಮಸ್ಕಾರ. Welcome to Beyond Limits. ಇವತ್ತು ಬಿಯಾಂಡ್ ಲಿಮಿಟ್ಸ್ನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಒಬ್ಬ ಅದ್ಭುತ ಬರಹಗಾರ, ಅದ್ಭುತ ನಿರ್ದೇಶಕರನ್ನ ಕರ್ಕೊಂಡ್ಬಂದು ಇವತ್ತು ಕೂಡಿಸಿದ್ದೀನಿ. ಇವತ್ತು ಅವ್ರ ಜೊತೆ ಒಂದಿಷ್ಟು ಗಳಿಗೆ ಕಾಲ ಮಾತಾಡೋಣ. ಯಾಕೆ ಇವ್ರನ್ನ ಕರ್ಕೊಂಬಂದಿದ್ದೀನಿ ಅಂತಂದರೆ, ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ಗಳನ್ನು ಸಿನಿಮಾ ಮಾಡಿ ಗೆದ್ದಂಥವ್ರು, ಅದ್ರ ಜೊತೆಗೆ ಒಳ್ಳೆ ಬರಹಗಾರರು, ಒಂದು ವ್ಯವಸಾಯ ಇದೆ ಸಿನಿಮಾ ಮೇಲೆ, ಒಂದು ವ್ಯವಸಾಯವನ್ನು ಮಾಡಿದ್ದಾರೆ, ಒಂದು ಅಧ್ಯಯನವನ್ನು ಮಾಡಿದ್ದಾರೆ, ಅದನ್ನು ಜನರಿಗೆ ಉಣಬಡಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಅದರ ಬಗ್ಗೆ ನೇರವಾಗಿ ಅವ್ರನ್ನೇ ಮಾತಾಡ್ಸೋಣ. It's one and only director Ravindra ಅವರು, Venshi Ravindra ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ, thank you.
ಹೇಗಿದ್ದೀರಿ
ಏ ಸೂಪರ್.
ಸರ್? ಬೇಸಿಕಲಿ ಡೈರೆಕ್ಟರ್ ಆಗೋಕ್ಕಿಂತ ಮುಂಚೆ ಏನಾಗಿದ್ರಿ, ಎಲ್ಲಿಯವರು, ಯಾವ ಊರಿಂದ ಬಂದ್ರಿ, ಏನು ಕನಸುಗಳನ್ನು ಹೊತ್ತು ಬೆಂಗಳೂರಿಗೆ ಬಂದ್ರಿ, ಅಥವಾ ಮೂಲತಃ ಬೆಂಗಳೂರವರೇನಾ?
ಇಲ್ಲ, ಆ್ಯಕ್ಚುಲಿ ನಾನು ಬಂದ್ಬಿಟ್ಟು ಮೈಸೂರು ಪಕ್ಕ ನಂಜನಗೂಡು, ನಂಜನಗೂಡಿಂದ ಒಳಗೆರೆ ಅಂತ ಒಂದು ಹಳ್ಳಿ, 9 ಕಿಲೋಮೀಟ್ರ್ ಇದೆ ನಾವು ನಂಜನಗೂಡಿಂದ.
ಹ್ಮ್
ಆ್ಯಕ್ಚುಲಿ ನಾನು ಸಿನಿಮಾ ರಂಗಕ್ಕೂ ನನಗೇನು ಸಂಬಂಧ ಇಲ್ಲ, ನನ್ನ ಫ್ಯಾಷನ್ ಅಷ್ಟೇ. ನಾನು ಚಿಕ್ಕನಿಂದ ಕತೆ ಬರಿತಾ ಇದ್ದೆ.
ಹ್ಮ್
ಸೊ ನಮ್ಮ ತಂದೆಗೇನು, ನಮ್ಮ ತಂದೆ ಟೀಚರ್ ಆಗಿದ್ದರು. ಸೊ ಅವ್ರಿಗೇನು ಅಂದರೆ ನನ್ನ ಮಗ ಟೀಚರ್ ಆಗಬೇಕು, ಅದು ಲೆಕ್ಚರ್ ಆಗಬೇಕು ಅಂತ. ಸೊ ಹಾಗಾಗಿ ನಾನು BSc, B.Ed, MSc mathematics ಮಾಡಿದೆ.
ಓಕೆ.
ಸೊ MSc mathematics ಎಲ್ಲ ಮಾಡಾಗ್ಬಿಟ್ಮೇಲೆ ನನಗೆ ಯಾವಾಗಲೂ ನಾನು ಓದುವಾಗ ಸುಮ್ಮನೆ ಓದ್ತಾ ಇದ್ದೆ ಅಷ್ಟೇ, ಸುಮ್ಮನೆ ಓದ್ಬೇಕಂತ ನಮ್ಮಪ್ಪನ ಆಸೆ ಅಂತ. ಬಟ್ ನನ್ನ ಕಾನ್ಸಂಟ್ರೇಷನ್ ಎಲ್ಲ ಇದ್ದದ್ದು ಇಲ್ಲ ಡೈರೆಕ್ಟರ್ ಆಗಬೇಕು ಅಂತ, ಇಲ್ಲ ಕತೆಗಾರ ಆಗಬೇಕು ಅಂತ. ಅಂತೂ ಆ ಕನ್ವೆನ್ಷನಲ್ ಏನಿದೆ ವರ್ಕ್ ಅದು ಬಿಟ್ಟು ಆ 9 to ಎಕ್ಸಾಕ್ಟ್ ಆ್ಯಕ್ಚುಲಿ ಹೆಚ್ಚು ಕಡಿಮೆ ನನಗೆ ಗೊತ್ತದ್ದು PUCಲಿ.
ಅಂದರೆ ಯಾವಾಗ ಅದು ಇಂಟೆನ್ ಎಕ್ಸಾಕ್ಟ್ ಆಗಿ ಬಂದಿದ್ದು?
ನಾನು ಹೆಚ್ಚು ಕಡಿಮೆ 8ನೇ ಕ್ಲಾಸಲ್ಲಿ ಒಂದು ಕತೆ ಬರೆದೆ, ಒಂದು ಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು. ಅದಾದ ನಂತರ ಕಂಟಿನ್ಯೂಸ್ ಆಗಿ ಮೈಸೂರಲ್ಲಿ ಪ್ರಜಾನುಡಿ ಆಂದೋಲನ ಅಂತ ಪತ್ರಿಕೆಗಳು ಬರ್ತು, ಅಲ್ಲಿ ಕತೆಗಳು ಪ್ರಕಟ ಆಗ್ತಾ ಇದ್ವು. ಅದಾದ ನಂತರ ಬೆಂಗಳೂರು ಮೈಸೂರಿಗೆ ಬಂದಾಗ ನಾನು ಹಾಸ್ಟೆಲಲ್ಲಿದ್ದೆ. ಹಾಸ್ಟೆಲಲ್ಲಿದ್ದಾಗ ಪ್ರತಿ ವಾರ ಅಲ್ಲಿ ಏನು ಮಾಡೋಕ್ಕೆ ಕೆಲಸ ಇರಲಿಲ್ವಲ್ಲ, ಅಲ್ಲಿ ಕೂಡ ಕತೆ ಬರೀತಾ ಹೋಗ್ತಿದ್ದೆ. ಆವಾಗ ಕನ್ನಡಪ್ರಭ, ಜನವಾಹಿನಿ, ಸಂಯುಕ್ತ ಕರ್ನಾಟಕ, ಪ್ರಜೆ ಎಲ್ಲ ಕಡೆ ನನ್ನ ಕತೆ ಪ್ರಕಟ ಆಗ್ತಾ ಇದ್ವು. ಸೊ ಹಾಗಾಗಿ ನನಗೆ ಆ ಪತ್ರಿಕೋದ್ಯಮ ಸೆಳೀತಾ ಇತ್ತು. ಬಟ್ ಏನಾಗ್ತಿತ್ತು ಅಂದರೆ, ನಮ್ಮ ಮನೇಲಿ ಏನು ಅಂದರೆ ಲೆಕ್ಚರೋ ಮಾಸ್ಟ್ರೋ ಆಗಬೇಕು ಅನ್ನೋ ಒಂದು ಅವರ ಇಂಟೆನ್ಷನ್ ಇತ್ತು. ಹಾಗಾಗಿ BSc ಆಯಿತು, B.Ed ಮುಗಿಸ್ದೆ, B.Ed ಮುಗಿಸ್ಮೇಲೆ MSc mathematics ಮಾಡು ಅಂತಂದರು. ಸೊ ಅಲ್ಲಿಗೂ ಬಂದೆ ಯೂನಿವರ್ಸಿಟಿಗೆ. ಬಟ್ ಅದೆಲ್ಲ ಆಗ್ಬಿಟ್ಮೇಲೆ ನನಗೆ ಒಂದು ಟೈಮ್ ಬಂದು what next, ನನ್ನ ಮುಂದೆ ಎರಡು ದಾರಿ ಇತ್ತು.
ಯಾವಾಗ MSc mathematics ಆದಮೇಲೆ?
MSc ಆದಮೇಲೆ ಏನು ದಾರಿ ಅಂದರೆ, ಒಂದು ಸಿನಿಮಾ ರಂಗ ಅಥವಾ ಸಿನಿಮಾ ರಂಗಕ್ಕೋ ಪತ್ರಿಕೋದ್ಯಮಕ್ಕೆ ಎಲ್ಲಿಗೋ ಒಂದು ಕಡೆ ಹೋಗಬೇಕು, ಇಲ್ಲ ನೀಟಾಗಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ನನಗೇನು ಅಂದ್ರೆ ನನ್ನ ಫ್ರೆಂಡ್ಸು ಗಿಂಡ್ಸ್ ಎಲ್ಲ ಅವರೆಲ್ಲ ಆ್ಯಕ್ಚುಲಿ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಜಾಬೆಲ್ಲ ತೊಗೊಂಡ್ಮೇಲೆ ಅವರು ಹೇಳ್ತಾಯಿದ್ರು ನನಗೆ, ಹೀಗೆ ನೀನೊಂದು ಕೆಲಸ ಮಾಡು, ಯಾವ್ದಾದ್ರು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊ ಇವಾಗ ಅಂತ, ಯಾಕಂದ್ರೆ ಅದು ಟರ್ನಿಂಗ್ ಪಾಯಿಂಟ್ ಅಂತ. ನಾನು ತುಂಬ ಜನ ಏನು ಹೇಳಿದ್ರು, ಒಂದು 2 ವರ್ಷ ಕೆಲಸ ಮಾಡು, ಫೈನಾನ್ಷಿಯಲಿ ಸ್ವಲ್ಪ ಇದಾಗುತ್ತೆ, ಆಮೇಲೆ ನಿನ್ನಿಷ್ಟ ಬಂದ ಕಡೆ ಹೋಗು, ಈ ಥರದ್ದೆಲ್ಲ ಒಂದಷ್ಟು ಸಜೆಷನ್ ಕೊಟ್ಟರು. ಬಟ್ ನನಗನ್ನಿಸ್ತದೇನಪ್ಪ, ನಾವು ಬೇರೆ ಕಡೆ ಡಿವೇಟ್ ಮಾಡಿದ್ರೆ, ಬೇರೆ ಕಡೆ ನಾವೇನಾದ್ರು ಬಂದ್ವಿ ದಾರಿ ಬಿಟ್ವಿ ಅಂತಂದರೆ ಬಹುಶಃ ಆ ಕಮಿಟ್ಮೆಂಟ್ಗಳಿಗೆ ನಾವು ವಾಪಸ್ ಬರ್ಲಿಕ್ಕಾಗಲ್ಲ ಅನಿಸ್ತು.
ಅಂದರೆ ಬೇರೆ ಕಡೆ ಅಂದರೆ ಯಾವುದು ಅಕಾರ್ಡಿಂಗ್ ಟು you?
ನಾನು ಅಕಾರ್ಡಿಂಗ್ ಟು ಈಗ ಲೆಕ್ಚರ್ ಪೋಸ್ಟು ಅಥವಾ ಟೀಚರ್ ಆಗೋ ಏನೋ ಮಾಡೋಕ್ಕಾಗಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ನೀವು ಒಂದು ಕಡೆ ದಾರಿಗೆ ಹೋದ್ಮೇಲೆ ನಿಮಗೆ ಮುಂದೆ ಹೋಗೋಣ ಮುಂದೆ ಹೋಗೋಣ ಅಂತ ಅನ್ನಿಸ್ತಾ ಇರುತ್ತೆ.
ಆದರೆ ಇಲ್ಲಿ ಸಿನಿಮಾ ಮಾಡೋಕ್ಕಾಗಲ್ಲ, ಸ್ಟಿಕ್ ಆಗ್ಬಿಡ್ತೀನಿ.
ಸೊ ಹಾಗಾಗಿ ನಾನೇನು ಮಾಡಿದೆ, ನಾನು ಫರ್ಮ್ ಡಿಸಿಷನ್ ತೊಗೊಂಡು ಇಲ್ಲ ನಾನು ಇದು ಈ ಥರ ಮೀಡಿಯಾದಲ್ಲಿ ಇರ್ತೀನಿ, ಪತ್ರಿಕೋದ್ಯಮ ಇರ್ಬೋದು, ವಿಜುವಲ್ ಮೀಡಿಯಾ ಇರ್ಬೋದು, ಡೈರೆಕ್ಟರ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಆರ್ಟಿಸ್ಟ್ ಆಗ್ಬೋದು, ಏನು ಬೇಕಾದ್ರೂ ಅಂತೂ ಇರ್ತೀನಿ ಅನ್ನೋ ಥರದಲ್ಲಿ ನಾನು ಬೆಂಗಳೂರಿಗೆ ಬಂದೆ.
ಹ್ಞೂ ಕ್ಯಾಮ್ರಾ ಮುಂದಿರ್ತೀನಿ.
ಬೆಂಗಳೂರಿಗೆ ಬಂದಮೇಲೆ ಫಸ್ಟು ಮಾಮೂಲಿ ಆ್ಯಸ್ ಯೂಶ್ವಲ್ ಬೆಂಗಳೂರು ಬಂದ ತಕ್ಷಣ ಸಿಗೋದೇ ನಮಗೆ ಸೆಟ್ ಬಾಯ್ ಆಲ್ಮೋಸ್ಟ್ ನಮ್ಮಂಥವ್ರಿಗೆ.
ಹ್ಞೂ
ಯಾಕಂದರೆ ಇಲ್ಲಿ ಬಂದ ತಕ್ಷಣ ಯಾರೂ ಕಾಂಟ್ಯಾಕ್ಟ್ ಇರಲ್ಲ, ಯಾರೂ ಭೇಟಿ ಮಾಡೋಕ್ಕಾಗಲ್ಲ. ಈಸಿಯಾಗಿ ಹೋಗೋದು ಅಂದರೆ ಸೆಟ್ ಬಾಯ್ ಕೆಲಸ ಸಿಗುತ್ತೆ. ಅದಾದ ನಂತರ ಅಸಿಸ್ಟೆಂಟ್ ಡೈರೆಕ್ಟರ್, ಆಮೇಲೆ ರೈಟ್ರಾಗಿ ಎಂಟ್ರಿ ಆದೆ. ರೈಟ್ರಾಗಿ ಸುಮಾರಷ್ಟು ಕೆಲಸಗಳು ಮಾಡ್ತಾಯಿದ್ದೆ. ಆಮೇಲೆ ಒಂದಷ್ಟು ಮೀಡಿಯಾಗಳಲ್ಲಿ ಕೆಲಸ ಮಾಡಿದೆ. ಅದಾದ ನಂತರ ಕಿರುತೆರೆಯಲ್ಲಿ ಕೆಲಸ ಮಾಡಿದೆ. ಆಮೇಲೆ ಡೈರೆಕ್ಟ್ ಸಿನಿಮಾಗೆ ಬಂದೆ.
ಅಂದರೆ ಈ ಮೀಡಿಯಾದಲ್ಲಿ ಅಂದರೆ ಯಾವ ಚಾನಲಲ್ಲಿ? ಪ್ರಿಂಟ್ ಮೀಡಿಯಾನಾ, ಡಿಜಿಟಲ್ ಮೀಡಿಯಾನಾ?
ಪ್ರಿಂಟ್ ಮೀಡಿಯಾದಲ್ಲೂ ಮಾಡಿದೆ, ಡಿಜಿಟಲ್ ಮೀಡಿಯಾದಲ್ಲೂ. ಡಿಜಿಟಲ್ ಇರಲಿಲ್ಲ ಅವಾಗ, ಮಾಮೂಲಿ ಸ್ಯಾಟಲೈಟ್ ಮೀಡಿಯಾ ಅದ್ರಲ್ಲಿ ಹಾಂ ಮಾಡಿದೆ, ಸುಮಾರು ಚಾನೆಲ್ ಮಾಡಿದೆ ಸರ್.
ಹ್ಞೂ ಸ್ಯಾಟಲೈಟ್. ಯಾವ ಚಾನಲಲ್ಲಿ ನೋಡಿದ್ರೆ? ಹೌದಾ? ರಿಪೋರ್ಟಿಂಗ್.
ರಿಪೋರ್ಟಿಂಗ್ ಮಾಡಿದೆ, ಪ್ರೋಗ್ರಾಮ್ ಪ್ರೊಡ್ಯೂಸಿಂಗ್ ಮಾಡಿದೆ, ಆಮೇಲೆ ಎಂಟರ್ಟೈನ್ಮೆಂಟು ಮನರಂಜನಾ ವಾಹಿನಿಗಳಲ್ಲಿ ಎಪಿಸೋಡ್ ಡೈರೆಕ್ಷನ್ ಮಾಡಿದೆ.
ಹ್ಮ್ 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 ಹ್ಮ್
ಒಂದು ನೂರಾರು ಎಪಿಸೋಡ್ಸ್ ಮಾಡಿದೆ. ಅದು ಬೋರಿಂಗ್, ಅದು ಫಸ್ಟ್ ಬಿಗಿನಿಂಗಲ್ಲಿ ಮಾಡ್ತಾಯಿದ್ವಿ, ಫೈನಾನ್ಷಿಯಲಿ ಚೆನ್ನಾಗಿರುತ್ತೆ ಅದು, ಆಮೇಲಿಂದ ಬೋರ್ ಆಗುತ್ತೆ.
ಹ್ಮ್
ಸೊ ಯಾಕೋ ಸಿನಿಮಾ ಅಂದಾಗ ಏನಾಗುತ್ತೆ ಅಂದರೆ ನಿಮಗೆ ಫೈನಾನ್ಷಿಯಲಿ ಸಮಸ್ಯೆ ವರ್ಕ್ ಮಾಡುವಾಗ. ಆವಾಗೆಲ್ಲ ಬೇಜಾರಾಗ್ಬಿಟ್ಟು ಹೋಗಿ ಯಾವುದೋ ಒಂದು ಸೀರಿಯಲ್ ಎಪಿಸೋಡ್ ಡೈರೆಕ್ಟ್ರು ಅದು ಇದು ಕೆಲಸ ಮಾಡ್ಬಿಡೋದು ಒಂದು 6 ತಿಂಗಳು.
ಹ್ಮ್
6 ತಿಂಗಳು ಮಾಡಿದಾಗ ಏನಾಗುತ್ತೆ, ನಮ್ಮ ಫೈನಾನ್ಷಿಯಲ್ ಸ್ವಲ್ಪ ಇದಾಗುತ್ತೆ, ಸ್ಟ್ರಾಂಗ್ ಆಗ್ತೀವಿ.
ಸ್ಟ್ರಾಂಗ್ ಆಗ್ತದೆ, daily payment.
But Boring start ಆಗುತ್ತೆ, ಮತ್ತೆ ವಾಪಸ್ ಬರೋ ಇಲ್ಲಿ ಬಂದು ಸ್ಟ್ರಗಲ್ ಮಾಡೋದು.
ಹ್ಮ್
ಸೊ ಹಾಗೆ ಈ ಥರ ಬಂತು.
ಅಂದರೆ ಚಿಕ್ಕ ವಯಸ್ಸಿಂದ ಬರಿತಾ ಇದ್ರಿ ಅಂತ ಹೇಳಿದ್ರಿ, ಬರವಣಿಗೆಯಲ್ಲಿ ಒಳ್ಳೆ ಪಕ್ವತೆ ಇತ್ತು.
ಹೌದು.
ಬಟ್ ಬರಿಬೇಕು ಅಂದ್ರೆ ಅಷ್ಟೇ ಓದಬೇಕು. ಯಾರ ಪುಸ್ತಕಗಳನ್ನು ಭಾಳ ಓದ್ತಾ ಇದ್ರಿ?
ಸರ್, ಪುಸ್ತಕ ಓದುವುದು ಆ್ಯಕ್ಚುಲಿ ಏನಾಯಿತು ಅಂದರೆ, ನಾನು ನಮ್ಮ ಮಾವ ಒಬ್ಬರಿದ್ದರು, ಅವರು ಪುಸ್ತಕದ, ನಮ್ಮ ತಾಯಿ ತಮ್ಮ ಗೋವಿಂದ ಅಂತ. ನಮ್ಮ ಮನೇಲಿ ಎಲ್ಲ ಅಂದ್ರೆ ನಾವೆಲ್ಲ ಪುಸ್ತಕ ಓದೋರು. ಯಾಕಂದ್ರೆ ನಮ್ಮಪ್ಪ ಟೀಚರ್ ಆಗಿದ್ದರು.
ಹ್ಮ್
ಆವಾಗ ಬೇರೆ ಎಂಟರ್ಟೈನ್ಮೆಂಟ್ ಇರಲಿಲ್ಲ, TV ಎಲ್ಲ ಕಡಿಮೆ ಇತ್ತು ಅವಾಗ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವ್ರು ಏನು ಮಾಡೋರು, ಅವ್ರ ಸ್ಕೂಲಿಂದ ಒಂದಷ್ಟು ಬುಕ್ಸ್ ತಂದು ಮನೆಗೆ ಇಡೋರು. ನಮ್ಮಮ್ಮ ಓದೋರು. ನಮ್ಮಮ್ಮ 4ನೇ ಕ್ಲಾಸ್ ಅಷ್ಟೇ ಓದಿರೋದು. ಅವ್ರ ಪುಸ್ತಕ ತುಂಬ ನಾವೆಲ್ಸ್ ಓದೋರು.
ಓಕೆ.
ಸೊ ಹಾಗೆ ನಾನು ಪುಸ್ತಕ ಓದ್ತಾ ಇದ್ವಿ. ಹಾಗೆ ನಮ್ಮ ಮಾವ ಇದ್ದರು, ಅವ್ರು ಏನಂದ್ರೆ ಎಲ್ಲ ಮ್ಯಾಗ್ಝಿನ್ ಓದೋರು, ಎಲ್ಲ ಕಾದಂಬರಿ ಓದೋರು, ಅವ್ರನ್ನ ಡಿಸ್ಕಸ್ ಮಾಡೋರು. ಸೊ ನನಗೆ ಗೊತ್ತಿರೋಂಗೆ ಬಹುಶಃ ನಾನು 6ನೇ ಕ್ಲಾಸಲ್ಲಿ ಫಸ್ಟ್ ಕಾದಂಬರಿ ಓದಿದೆ ಅಂತ ಅನಿಸುತ್ತೆ. ಫುಲ್ ಒಂದು ದೊಡ್ಡ ಪುಸ್ತಕ ಅದು, ಇನ್ನೂ ಚೆನ್ನಾಗಿ ನೆನಪಿದೆ, ಅರ್ಪಣ ಅಂತ. ಅರ್ಪಣೆ ಓದಿದ ನಂತರ SL Bhyrappa ಅವ್ರ ಕಾದಂಬರಿ ಶುರು ಮಾಡಿದೆ.
ಹ್ಮ್
6ರಿಂದ 7 ಬರುವವರೆಗೆ ಹೆಚ್ಚು ಕಮ್ಮಿ ಅವತ್ತಿಗೆ ರಿಲೀಸ್ ಆಗಿದ್ದಂತಹ SL ಭೈರಪ್ಪನವ್ರ ಅಷ್ಟೂ ಕಾದಂಬರಿ ಓದಿದೆ ಎಲ್ಲ.
ಎಲ್ಲ
ಅದಾದ್ಮೇಲೆ 7ರಿಂದ 8, 9 ಸ್ಕೂಲಲ್ಲಿದ್ದ ಎಲ್ಲ ಪುಸ್ತಕಗಳು ಓದೆ. ಆಮೇಲೆ ನಂಜನಗೂಡಿಗೆ ಓದಕ್ಕೆ ಬಂದಲ್ಲ, ಓದಕ್ಕೆ ಬಂದ್ಮೇಲೆ ನನಗೆ ಬೇರೆ ಕೆಲಸ ಇರಲಿಲ್ಲ, ಅಲ್ಲಿ ಲೈಬ್ರರಿ ಇತ್ತು. ಆ ಪಬ್ಲಿಕ್ ಲೈಬ್ರರಿಗೆ ಹೋದ್ಮೇಲೆ ಎಲ್ಲ ಪುಸ್ತಕಗಳನ್ನ ತಗೊಂಡು ಓದ್ತಾ ಇದ್ದೆ. ಸುಮಾರು 2 ವರ್ಷದಲ್ಲಿ ಏನಾಯಿತು, ಹೆಚ್ಚು ಕಡಿಮೆ ಲೈಬ್ರರಿಲಿ ಇದ್ದ ಎಲ್ಲ ಪುಸ್ತಕ ಮುಗಿಸ್ಬಿಟ್ಟೆ. ಸೊ ನನಗೆ ಯಂಡಮೂರಿ ವೀರೇಂದ್ರನಾಥಿಂದ ಹಿಡಿದು, ರವಿ ಬೆಳಗೆರೆಯಿಂದ ಹಿಡಿದು, ಸಾಯಿ ಸುತೆ, ಉಶಾನವರತ್ರಾಮು, ಕೊಮ್ಮನಾಪಲ್ಲಿ ಗಣಪತಿರಾವು, ಕೊಮ್ಮೂರು ವೇಣುಗೋಪಾಲರಾವು, ತಾರಾಸರು, ಆನಕರು, ಶಿವರಾಮ್ ಕಾರಂತರು, ಯಾರ್ಯಾರು ಯಾರ್ಯಾರು ಇದ್ದಾರೆ ಎಲ್ಲರದ್ದು ಓದ್ಬಿಟ್ಟೆ ಸರ್.
ಲೈಬ್ರರಿ ಇರೋದೆಲ್ಲ.
ಯಾರು ನೀವು ಬಹುಶಃ ನನ್ನ ಇವತ್ತಿನ ಕಂಟೆಂಪ್ರರಿ ರೈಟರ್ಗಳನ್ನ ಒಂದಷ್ಟು ಬಿಟ್ಟರೆ ಅವತ್ತಿನ ಕಾಲದ ಹೆಚ್ಚು ಕಡಿಮೆ 1990ವರೆಗೆ, 1990, 95, 96ವರೆಗೆ ಯಾರ್ಯಾರು ಬರೆದಿದ್ದಾರೆ ಮೇಯ್ನಾಗಿ ಅವ್ರದ್ದೆಲ್ಲ ಒಂದಲ್ಲ ಎರಡಲ್ಲ ಕಾದಂಬರಿ ಓದಿರ್ತೀನಿ, ಒಂದಲ್ಲ ಒಂದೆರಡಲ್ಲ ಕತೆ ಓದಿರ್ತೀನಿ ಸರ್.
ಹ್ಮ್ ಹ್ಮ್ ಭೈರಪ್ಪರ ಪುಸ್ತಕ ಓದಿದ್ದೀನಿ ಅಂತ ಹೇಳಿದ್ರಿ.
Yes sir.
ಅನೇಕ ಜನರಿಗೆ ಡೈರೆಕ್ಷನ್ ಮಾಡೋರಿಗೆ ಭೈರಪ್ಪನವರು ಒಂದು ಸಬ್ಜೆಕ್ಟನ್ನು ಡೈರೆಕ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ ಕೆಲವರಿಗೆ.
ಹೌದು
ಅಂದರೆ ಆ ಪುಸ್ತಕದ ಒಂದು ಏನು ಆಳ ಅಗಲ ಗೊತ್ತಾದಾಗ.
ಹೌದು ಹೌದು ಹೌದು, ಎಸ್ ಎಸ್, ಹೌದು
ಸೊ ಯಾರೂ ಪ್ರಯತ್ನ ಮಾಡಿಲ್ಲ. ಕೆಲವು ಆರ್ಟ್ ಫಿಲಿಮ್ಸ್ ಅಥವಾ ನ್ಯಾಷನಲ್ ಅವಾರ್ಡ್ ಬರುವಂತಹ ಸಿನಿಮಾಗಳು ಭೈರಪ್ಪನವರ ಕತೆ ಮೂಲಕ ಹೊರಬಂದಿದೆ. ನಾಯಿ ನೆರಳು ನೋಡಿದೀವಿ, ಮಂದ್ರ ನೋಡಿದೀವಿ.
ಹೌದೌದು, ಮತದಾನ.
ಸೊ ತಮಗೆ ಭೈರಪ್ಪನವರ ಯಾವ ಒಂದು ನಾವೆಲ್ ಸಿನಿಮಾ ಮಾಡಬೇಕು ಅಂತ ಅನಿಸಿದೆನಾ?
ಅಲ್ಲ, ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ನಾನು ಸಿನಿಮಾ ನೋಡಿ ಬೆಳೆದಿದ್ದು ಕಮರ್ಷಿಯಲ್, ಓದಿದ್ದು ಸಾಹಿತ್ಯ.
ಹ್ಮ್ ಸಾಹಿತ್ಯ.
ಸೊ ನನಗೆ ಇವತ್ತು ಕೂಡ ಸಾಹಿತ್ಯ ಓದ್ತೀನಿ. ಆರ್ಟ್ ಫಾರ್ಮ್ ಫಿಲಮ್ ಏನಂತೀವಿ, ಕಲಾತ್ಮಕ ಚಿತ್ರಗಳು ನನಗೆ ನೋಡ್ಲಿಕ್ಕೆ ಇಷ್ಟ, ಮಾಡ್ಲಿಕ್ಕೆ ಯಾಕೋ ಸೇರೋದಿಲ್ಲ. ಯಾಕೆಂದರೆ ನಾವು ಪ್ರತಿಯೊಂದು ಸಿನಿಮಾ ಮಾಡ್ಕೊಂಡು ನನಗೆ ಆಸೆ ಏನಪ್ಪ ಅಂತಂದರೆ 4 ಜನ ನೋಡಲಿ ಅಂತ.
ಹ್ಮ್ ಅಲ್ಲ, ಈಗ ಅದೇ ಆರ್ಟ್ ಓರಿಯೆಂಟೆಡ್ ಸಿನಿಮಾನ ಕಮರ್ಷಿಯಲಿ ಕನ್ವರ್ಟ್ ಮಾಡಕ್ ಬರಲ್ವಾ?
ಈ ಕಲಾ
ಅಂದ್ರೆ ಆ ಸ್ಟೋರಿ ಲೈನನ್ನು ಇಟ್ಕೊಂಡು
ಕಷ್ಟ ಬಹುಶಃ ಬರ್ಬೋದು ಸರ್, ಆದ್ರೆ ಒಪ್ಪಲ್ಲಲ್ಲ. ಈಗ ನಿಮಗೆ ಜನ ಒಪ್ತಾರೆ ಇಲ್ವೋ ಗೊತ್ತಿಲ್ಲ.
ಜನ ಒಪ್ಪಲ್ಲ ಅಂತೀರಾ?
ಅದನ್ನ ಪ್ರಯೋಗ ಮಾಡೋದಕ್ಕೆ ಫಸ್ಟು ಇನ್ವೆಸ್ಟರ್ ಬೇಕು, ಒಬ್ಬ ನಿರ್ಮಾಪಕ ನಿಂತ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ಅಂಥ ಕತೆಗಳನ್ನ ತುಂಬ ಜನಕ್ಕೆ ತಲುಪಿಸ್ಬೇಕು ಅಂದ್ರೆ ಒಬ್ಬ ಸ್ಟಾರ್ ಗೊತ್ತಿರುವ ನಟ ಅಂದರೆ ಪ್ರಯತ್ನ ಪಡ್ಬೇಕಲ್ಲ ಸರ್.
ಹೀರೋ ಬೇಕು.
ಯಾಕಂದ್ರೆ ಗಟ್ಟಿ ಕಥೆನ ನೀವು ರೆಗ್ಯುಲರ್ ಆಗಿ ಯಾರೋ ಹೊಸಬ್ರು ಇಟ್ಕೊಂಡು ಮಾಡ್ತು ಅಂತಂದ್ರೆ ಎಷ್ಟು ಜನಕ್ಕೆ ತಲುಪುತ್ತೆ ಅದು?
ಹ್ಮ್
ಕಷ್ಟ, ತಲುಪಿಸೋದು ಕಷ್ಟ. ಇಲ್ಲ ಅಂಥ ಲೆವೆಲ್ಗೆ ಪ್ರಚಾರ ಮಾಡಬೇಕು. ಆಮೇಲೆ ಕೆಲವೊಮ್ಮೆ ಕಮರ್ಷಿಯಲ್ ಆಸ್ಪೆಕ್ಟ್ ಇಲ್ಲದೆ ಇದ್ದಾಗ ಮಾಸ್ ಜನಕ್ಕೆ ತಲುಪಲ್ಲ ಅದು.
ಹ್ಮ್
ಈಗ ನೋಡಿ, ಇವ್ರದ್ದೆಲ್ಲ ಗಟ್ಟಿ ಕಥೆಯ ಸಿನಿಮಾಗಳೇ, ಹಂಗನ್ಬಿಟ್ಟು ಕಾದಂಬರಿ ಸಿನಿಮಾಗಳಾಗಿಲ್ಲ ಅಂತಲ್ಲ, ಅಂತ ಬಂದ್ಬಿಟ್ಟು ಕಾದಂಬರಿನೇ. ಸೊ ಪಕ್ಕಾ ಕಮರ್ಷಿಯಲ್ ಸಿನಿಮಾ ಅದು. ಆ ಥರದ ಸಿನಿಮಾಗಳಿವೆ. ಹಾಲಿವುಡಲ್ಲಿ ಹೆಚ್ಚು ಕಡಿಮೆ ಬರೋ ಸಿನಿಮಾಗಳೆಲ್ಲ ಕಾದಂಬರಿ ಆಧಾರಿತನೇ, including Jurassic park ಇರ್ಬೋದು ಎಲ್ಲ.
Novel oriented,
ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ ನಾವು ಅದನ್ನ ಬೈಫರ್ಗೇಟ್ ಮಾಡ್ಬಿಟ್ಟಿದ್ವಿ. ಕಾದಂಬರಿ ಆಧಾರಿತ ಸಿನಿಮಾ ಅಂತಂದರೆ ಅದು ಕಮರ್ಷಿಯಲ್ ಅಲ್ಲ ಅಂತ.
ನಾನ್ ಕಮರ್ಷಿಯಲ್.
ಬಟ್ ಹಾಗಿಲ್ಲ, ಕಮರ್ಷಿಯಲ್ ಆಗಿ ಮಾಡಬಹುದಾದ ಸಿನಿಮಾಗಳು ಕಾದಂಬರಿಗಳು ಇವೆ. ಮತ್ತು ಸಾಹಿತ್ಯದ ಟಚ್ ಇದೆ, ಇರಲೇಬೇಕು ಅಂತ ನಾವು ನಂಬ್ಕೊಂಡು ಬಂದಿದ್ದು. ಬಟ್ ಇವತ್ತಿನ ಕಾಲಘಟ್ಟದಲ್ಲಿ ನಾನು ಯಾರ್ಯಾರು ಕತೆ ಹೇಳ್ತೀನಿ ಅಂದರೆ ಅವ್ರ ಕತೆ ಬೇಕಾಗಿಲ್ಲ ಅವ್ರಿಗೆ. ಅವ್ರೇನಾದ್ರೆ ಒಂದು ಫಾರ್ಮುಲಾಟಿಕ್ ಕತೆಗಳು ಬೇಕು ಅವ್ರಿಗೆ, ಒಂದು ಫಾರ್ಮುಲಾ ಇರಬೇಕು ಅಂತ ರೆಗ್ಯುಲರ್ ಆಗಿ. ಅದು ಬಿಟ್ಟು ಬೇರೆ ಏನೋ ಮಾಡ್ತೀವಿ ಅಂತ ಹೊರಟಾಗ ಏನಾಗುತ್ತೆ, ಕೆಲವೊಮ್ಮೆ ನಾವು ಹಿಂದೆ ಉಳ್ಕೋಬೇಕಾಗುತ್ತೆ, ಆ ಥರದ್ದಾಗುತ್ತೆ. ಹಾಗೆ ನಾನು ಎಸ್.ಎಲ್. ಭೈರಪ್ಪನವರ ಕಾದಂಬರಿಗಳು ಅವೆಲ್ಲ ಓದಿದಾಗ ನಾನು ಯಾವತ್ತೂ ಅವ್ರ ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಳ್ಳಿಲ್ಲ. ಆ ಕಥನ ಅದೊಂಥರ ಕೆಲವೊಂದು ಏನಾಗುತ್ತೆ ಅಂದರೆ ಆ ದೃಶ್ಯ ಮಾಧ್ಯಮ, ಸ್ಕ್ರಿಪ್ಟ್ ಟು ಸ್ಕ್ರೀನ್ ಅಂತೀವಿ ನಾವು, ಅಥವಾ ಬುಕ್ ಟು ಸ್ಕ್ರೀನ್ ಅಂತ. ಒಂದು ಪುಸ್ತಕದಿಂದ ಒಂದು ಕಾದಂಬರಿಯನ್ನು ಸಿನಿಮಾಗೆ ತರಬೇಕು ಅಂತಂದ್ರೆ ತುಂಬ ಅಧ್ಯಯನ ಬೇಕು, ಒಂದು ತುಂಬ ಲಿಬರ್ಟಿ ಬೇಕು. ಪುಸ್ತಕನೇ ತೆಗೆದು ಸಿನಿಮಾ ಮಾಡಿದ್ರೆ ಅಷ್ಟು ಎಫೆಕ್ಟಿವ್ ಆಗಿರಲ್ಲ, ಇರೋ ಚಾನ್ಸಸ್ ಕಡಿಮೆ ಇರ್ತದೆ. ಹಾಗಾಗಿ ಅಂಥ ಲಿಬರ್ಟಿ ಇಟ್ಕೊಂಡು ಆ ಥರ ಅಷ್ಟೆಲ್ಲ ರಿಸ್ಕ್ ತೊಗೋಬೇಕು ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಕಾದಂಬರಿ ಓದ್ತಿದ್ದೆ ಖುಷಿ. ಬಟ್ ಅದೇ ಯಂಡಮೂರಿಯವರ ಕಾದಂಬರಿಗಳು ಅವೆಲ್ಲ ಕಮರ್ಷಿಯಲ್ ಅಂಥ ಸಿನಿಮಾಗಳು, ಇದೆಲ್ಲ ಸಿನಿಮಾಗಳು ಮಾಡಬಹುದಲ್ಲ ಅಂತ ಅನ್ಸುತ್ತೆ. ಕೆಲವು ಕಾದಂಬರಿಗಳು ಅನಿಸಿವೆ, ಆದರೆ ಈ ಥರದ್ದು ಅತ್ಯಮೂಲ್ಯವಾದಂಥ ಕೃತಿಗಳೇನಿದೆ ಅವುಗಳು ನಾನು ಯಾವತ್ತೂ ಮಾಡಬೇಕು ಅಂತ ಅನ್ಕೊಳ್ಳೇ ಇಲ್ಲ. ಯಾಕಂದ್ರೆ ನಮ್ಮ ಕೈಲಿ ಆಗಲ್ಲಪ್ಪ, ನಾವೇನು ಕಮರ್ಷಿಯಲ್ ಲೆಕ್ಕದಲ್ಲೇ ಇದ್ದಾಗ ಕಮರ್ಷಿಯಲಾಗಿ ಮಾಡೋಣ ಸಿನಿಮಾ ಅನ್ನೋ ಥರದಲ್ಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು.
ಅಂದ್ರೆ ಮೊದಲು ಬಂದು ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ ಸೆಟ್ ಬಾಯ್ ಆಗಿನೇ. ಅಂದ್ರೆ ಮೊದಲು ಯಾವ ಸ್ಟಾರ್ ನಟರನ್ನ ಹತ್ರದಿಂದ ನೋಡಿದ್ರಿ, ಯಾವ ಡೈರೆಕ್ಟರ್ ನೋಡಿದ್ರಿ?
ಹೌದು, ಒಂದು ಇಲ್ಲ, ನಾನು ಆ್ಯಕ್ಚುಲಿ ಏನು ಅಂತಂದರೆ ನಾನು ಸ್ಟಾರ್ ನಟರು ನೋಡಿರೋದೇ ಕಡಿಮೆ. ನಾನು ಸಿನಿಮಾ ಮಾಡ್ಬೇಕಾದ್ ಬಂದು ಅಂದರೆ ಎಲ್ಲೋ ಹೋದಾಗ ಸಿಗ್ತೀವಿ, ಸಿನಿಮಾ ಮಾಡ್ಬೇಕಾದ್ ಬಂದಾಗ ಅಷ್ಟೇ ನಾನು ಅವ್ರನ್ನ ಭೇಟಿ ಮಾಡ್ತೀನಿ.
ನೋಡಿದ್ರಿ. ಹ್ಮ್
ಈಗ ನೈಟ್ ಕರ್ಫ್ಯೂ ಮಾಡುವಾಗ ಮಾಲೇಶ್ವರ ಭೇಟಿ ಮಾಡಿದೆ, ವಾಸಂತಿ ನಿಲಯದಾಗ ಮಾಡುವಾಗ ಸಾಯಿ ಕುಮಾರ್ ಅವ್ರು ಭೇಟಿ ಮಾಡಿದೆ. ನನ್ನ ಫೇವ್ರೇಟ್ ಸಾಯಿ ಕುಮಾರ್ ಆಗಲಿ ಇವರಾಗಲಿ. ಬಟ್ ಯಾರನ್ನು ನಾನು ಭೇಟಿ ಮಾಡಿ ಅವ್ರನ್ನ ಇದು ಮಾಡಬೇಕು ಅಂತ ಅನಿಸೋದಿಲ್ಲ. ಆಮೇಲೆ ಆ ಥರ ರೂಟ್ ಇಲ್ಲ. ಈಗ ನಮ್ಮ ಯಾವುದೋ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಆ ಸಿನಿಮಾಗೆ ಅವ್ರು ಸೂಕ್ತ ಅಂದರೆ ರೀಚ್ ಆಗೋದಂತ ಗ್ಯಾರಂಟಿ. ನಾನು ಫಸ್ಟು ಬಂದಾಗ ನನಗೊಂದು ದಾರಿ ಬೇಕಿತ್ತು, ಹೆಂಗೆ ಸಿನಿಮಾ ಇಂಡಸ್ಟ್ರಿಗೆ ಹೋಗೋದು.
ಹ್ಮ್
ಅವಾಗ ಇಷ್ಟು ಓಪನ್ ಇರಲಿಲ್ಲ ಇಂಡಸ್ಟ್ರಿ, ಫೇಸ್ಬುಕ್ಕು ಅವೆಲ್ಲ ತುಂಬ ಅವಾಗ ಫೇಸ್ಬುಕ್ ಇರಲಿಲ್ಲ, ಆರ್ಕುಟ್ ಎಲ್ಲ ಇತ್ತು ಅನ್ಸುತ್ತೆ.
ಆಫೀಸಿಗೆ ಹೋಗ್ಬೇಕಿತ್ತು.
ಆಫೀಸ್ಗೆ ಹೋಗ್ಬೇಕಿತ್ತು. ಆಮೇಲೆ ಅವಾಗ ಕಡಿಮೆ ಇತ್ತು ಪ್ರೊಡಕ್ಷನ್ ಎಲ್ಲ.
ಆಮೇಲೆ ದೃಶ್ಯ ಮಾಧ್ಯಮನೇ ತುಂಬ ಕಡಿಮೆ, ಸಿನಿಮಾ ಮತ್ತು ಸೀರಿಯಲ್ ಅಷ್ಟೇ ಎರಡೇ ಇದ್ದದ್ದು.
ಹ್ಞೂ
ಇವಾಗ ವೆಬ್ ಸೀರೀಸು, ಅದು ಯೂಟ್ಯೂಬ್ ಶಾರ್ಟ್ ಫಿಲ್ಮ್ಸ್ ಎಲ್ಲ ಏನೇ ಅಂದರೆ ನಾವು ಕಲಿಯೋದಕ್ಕೆ ಚಾನ್ಸಸ್ ತುಂಬ ಇದೆ ಇವತ್ತು, ಅವತ್ತಿರಲಿಲ್ಲ. ಹಾಗಾಗಿ ಬಂದಾಗ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಆಗಬೇಕು ಅಂತ ಒಂದು ಸೀರಿಯಲ್ ಅಲ್ಲಿ ಸೆಟ್ ಬೈಯಾಗಿ ಸಿಕ್ತು. ಅದು ಏನು ಒಂದು 2 months ಅಷ್ಟೇ.
ಹ್ಞೂ
ಆಮೇಲಿಂದ ಅಲ್ಲೇ ಬರವಣಿಗೆ ಮಾಡಿದೆ. ಅಲ್ಲೇ ಕಾನ್ಸೆಪ್ಟ್, ಡೈರೆಕ್ಟರ್ ಕಾನ್ಸೆಪ್ಟ್ ಹೇಳಿದ್ಮೇಲೆ ಅವ್ರಿಗೆ ಖುಷಿ ಆಯಿತು. ಓಕೆ, ನೀನೇ ಕಾನ್ಸೆಪ್ಟ್ ಬರಿತಾ ಹೋಗೋದ್ರು. ಅದಾದ್ಮೇಲೆ ಬಂದು ಸಿನಿಮಾ ಬಂತು.
ಆ ಸೀರಿಯಲ್ಗೆ?
ಹಾಂ, ಅದೇ ಸೀರಿಯಲ್ ಆ ಕಾನ್ಸೆಪ್ಟ್ ಬರ್ದೆ.
ಹ್ಞೂ ಹ್ಞೂ
ಅಲ್ಲಿಂದ ಮುಂದೆ ಬಂದೆ, ಸಿನಿಮಾಗೆ ಬಂದೆ. ಸಿನಿಮಾದಲ್ಲಿ ರೈಟ್ರಾಗಿ ಬಂದೆ.
ಯಾವ ಸಿನಿಮಾ ಫಸ್ಟು?
ನಾನು ಫಸ್ಟು ರೈಟ್ರಾಗಿ ಕೆಲಸ ಮಾಡುವಂತಹ ಸಿನಿಮಾ ಬಂದ್ಬಿಟ್ಟು ನಮ್ಮ ನಂಜುಂಡಪ್ಪ ಅಂತವರಿದ್ದರು.
ಹ್ಞೂ ವೈ ನಂಜುಂಡಪ್ಪ.
ನಂಜುಂಡಪ್ಪ ಅವ್ರು ಏನು ಮಾಡೋದು, ವೈ ನಂಜುಂಡಪ್ಪ ಅಂತ, ವೈ ನಂಜುಂಡಪ್ಪ ಅಲ್ಲ, ವೈ ನಂಜುಂಡಪ್ಪ ಅವಲ್ಲ, ಪಿ ನಂಜುಂಡಪ್ಪ ಅಂತ.
ಹ್ಞೂ ಪಿ ನಂಜುಂಡಪ್ಪ. ಹ್ಞೂ
ನೀವು ವೈ ನಂಜುಂಡಪ್ಪ ಯಾರಲ್ಲಿ ಯಾವ ಸಿನಿಮಾ?
ರಾಮ್ಕುಮಾರ್ ಅವ್ರ ಜೊತೆ ಸಿನಿಮಾ ಮಾಡಿದ್ರಲ್ಲ.
ಹಾಂ, ಅವರ ವೈ ನಂಜುಂಡಪ್ಪ, ಆಕ್ಚುಲಿ ಪಿ ನಂಜುಂಡಪ್ಪ ಅಂತ ಸಾಂಗ್ಲೇನೆ.
ಹಾಂ
ವೈ ನಂಜುಂಡಪ್ಪ ಅಂತ ಒಬ್ಬರು ನಿರ್ದೇಶಕರಿದ್ರು.
ಹ್ಞೂ ಹ್ಞೂ
ಅವ್ರದ್ದು ಒಂದು ಕತೆ ನಾವು ಒಬ್ಬರು ಸಿನಿಮಾ ಮಾಡ್ತಾಯಿದ್ರು. ಅಲ್ಲಿಗೆ ನಾನು ರೈಟ್ರಾಗಿ ಫಸ್ಟ್ ಎಂಟ್ರಿ ಆದೆ. ನನಗೆ ಆ ಕತೆ ಕೇಳಿದ ಮೇಲೆ ನನಗೆ ಕೆಲವೊಂದು ಡೌಟ್ ಬಂತು. ಆ ಕಥೆಯಲ್ಲಿ ಒಂದು ಗರ್ಭಕೋಶವನ್ನು ದಾನ ಮಾಡುವಂಥ ಒಂದು ಸೀನ್ ಇತ್ತು. ಅದೇ ಕೋರ್ ಪಾಯಿಂಟ್ ಸಿನಿಮಾಗೆ.
ಹ್ಞೂ
ನನಗೆ ಯಾವತ್ತು ಗೂಗಲೆಲ್ಲ ಇರಲಿಲ್ಲ. ನನಗೆ ಪ್ರಶ್ನೆ ಬಂತು, ಸರ್ ಇದು ನಿಜವಾಗಿ ಕಣ್ಣು ದಾನ ಕೇಳಿದ್ದೀವಿ, ಹಾರ್ಟ್ ದಾನ ಕೇಳಿದ್ವಿ, ಗರ್ಭಕೋಶ ದಾನ ಮಾಡೋದು ಎಲ್ಲರೂ ಇದೆಯಾ? ಅದಕ್ಕೆ ನಮ್ಮ ಮೂಲ ರೈಟ್ರ್ ನೋಡಬೇಕು, ಒಂದು ಮೂಲ ಕತೆಗಾರ ನೋಡಬೇಕು ಅಂತ ಅವನು ಹುಡುಕೊಂಡು ಹೋದೆ. ಹುಡುಕೊಂಡು ಹೋದ್ಮೇಲೆ ಅವ್ರ ಜೊತೆ ಡಿಸ್ಕಸ್ ಮಾಡಿ ಅವರು ಒಂದಷ್ಟು ಪೇಪರ್ ಕಟ್ಟಿಂಗ್ಸಲ್ಲಿ ಎತ್ತಿಟ್ಟಿದ್ರು ಪಾಪ. ಅವರು ಅದೆಲ್ಲ ಕೊಟ್ಟು ಮೇಲೆ ಅದ್ರ ಬೇಸ್ ಮಾಡಿ ನಾವು ಚಿತ್ರಕಥೆ ಮಾಡಿ ಒಂದು ಸಿನಿಮಾಗೆ ರೈಟ್ರಾಗಿ ಬರ್ತೀವಿ. ಅಲ್ಲಿಂದ ರೈಟ್ರಾಗಿ ಬರಿತಾ ಹೋದ್ವಿ, ಡಿಸ್ಕಷನು ರೈಟ್ರಾಗಿ. ಹಾಗೆ ಮಾಡ್ತಾ ಮಾಡ್ತಾ ಹೋದಾಗ ಒಂದು ಫಸ್ಟ್ ಸಿನಿಮಾ ಮಾಡೋಣ ಅಂತ ಒಂದು ಸಿನಿಮಾ ಡೈರೆಕ್ಷನ್ ಕಡೆ ಒಲವಿತ್ತು.
ಹ್ಞೂ
ಬಟ್ ರೈಟ್ರಾಗಿ ಒಂದಷ್ಟು ಕೆಲಸಗಳು ಸಿಗ್ತಾಯಿದ್ವು. ಸೊ ಕೆಲಸ ಮಾಡ್ತಾ ಬರವಣಿಗೆಯಲ್ಲಿ ಕೆಲಸ ಇದ್ದೇ ಇರುತ್ತೆ.
ಬರವಣಿಗೆಗೆ
ನಿಮ್ಗೆ ಕ್ರೆಡಿಟ್ ಕೊಡ್ತಾರೋ ಬಿಡ್ತಾರೋ, ಕೆಲಸ ಅಂತೂ ಇದ್ದೇ ಇರುತ್ತೆ. ಸೊ ಹಾಗೆ ಕೆಲಸ ಮಾಡ್ತಾ ಸರ್ ಸಂಭಾವನೆ ಏನಾಗುತ್ತೆ, ನಾನಂತೂ ಇಲ್ಲಿವರೆಗೆ ಸಂಭಾವನೆ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ.
ಸಂಭಾವನೆ
ಬಟ್ ಬದುಕಕ್ಕಾಗಷ್ಟು, ಮೂರೊತ್ತು ಊಟಕ್ಕಾಗಷ್ಟು ಸಿನಿಮಾದಲ್ಲಿ ಸಿಗುತ್ತೆ.
ಸಿಗುತ್ತಾ?
100% 100%.
ಕೊಡ್ತಾರಾ? ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ, ದುಡ್ಡೇ ಕೊಡಲ್ಲ.
ಅದು ನಿಮ್ಮ ಸರ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆದಾಗ ನಿಮ್ಗೆ ಹಂಗೆ ಅನ್ಸುತ್ತೆ.
ಹ್ಞೂ
ಈಗ ನಾನು ಬಂದಿದ್ದೀನಿ ನೋಡಿ, ನಾನು ಬಂದು ಇಂಡಸ್ಟ್ರಿಗೆ ಬಂದ್ಬಿಟ್ಮೇಲೆ ನಾನು ಆರಾಮಾಗಿ ಬದುಕ್ತಾ ಇದ್ದೀನಿ. ನಾನು ಹೇಳ್ತೇನೆ, ಸಿನಿಮಾದಲ್ಲಿ ಮೂರೊತ್ತು ಊಟಕ್ಕೆ ಬದುಕೋದಕ್ಕೆ ದುಡ್ಡು ಸಿಗುತ್ತೆ ಸರ್. ಅದ್ರ ಮೇಲೆ ಏನಾರು ಬೇಕು ಅಂದ್ರೆ ನಿಮ್ಗೆ ಸಕ್ಸಸ್ ಆಗಬೇಕು.
ಹ್ಞೂ
ಸಿನಿಮಾದಲ್ಲಿ ದುಡ್ಡಿದೆ, ಆಮೇಲೆ ನೀವು ಕೊಡ್ತಾರಂದ್ರೆ ನೀವು ಅನ್ಕೊಂಡಷ್ಟು ಕೊಡಲ್ಲ. ಯಾಕಂದರೆ ನಮ್ಮಲ್ಲೊಂದು ದೊಡ್ಡ ಕಲ್ಪನೆ, ಒಂದು ಚಿಕ್ಕ ಇದು ತಪ್ಪು ಕಲ್ಪನೆ ಏನಪ್ಪ ಅಂತಂದರೆ, ಅಲ್ಲ ನಮಗೆ ನಮ್ಮದು ಅಂತೆಲ್ಲ ಯಾರಿಗೂ ಆಗಲ್ಲ ಅಷ್ಟೇ.
ಸಿನಿಮಾದಲ್ಲಿದ್ದಾನೆ ಅಂದರೆ
ನಿಮಗೆ ತೆರೆ ಮೇಲಿರೋದೇ, ನಿಮಗೆ ಯಾರು ತೆರೆ ಮೇಲೆ ಕಾಣಿಸ್ಕೋತಾರೋ ಅವ್ರಿಗೆ ಮೊದಲು ಪ್ರಾಧಾನ್ಯತೆ ಕೊಡ್ತಾರೆ, ತೆರೆ ಹಿಂದೆ ಇರೋರಿಗೆ ಎರಡನೇ ಪ್ರಾಧಾನ್ಯತೆ ಕೊಡ್ತಾರೆ.
ಹ್ಞೂ ಬಿ ಗ್ರೇಡ್
ಅಂದರೆ ನಾವು ಕಾಣಿಸಲ್ವಲ್ಲ. ಹಾಗಾಗಿ ಈ ನಿರ್ಮಾಪಕರುಗಳು ಏನು ಅಂತಂದರೆ, ಯಾರೋ ಒಬ್ಬರು ಡ್ಯಾನ್ಸ್ ಮಾಡೋರು ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಅವ್ರಿಗೆ ಪೇಮೆಂಟ್ ಕೊಟ್ಬಿಡ್ತಾರೆ, ಬೇಗ ಕೊಟ್ಬಿಡ್ತಾರೆ, ನಾವು ಜಾಸ್ತಿ ಕೊಡ್ತಾರೆ, ಯಾಕಂದ್ರೆ ಅವ್ರು ಕಾಣಿಸ್ತಾ ಇರ್ತಾರೆ.
ಬೇಗ.
ಇವಾಗ ಬರಹಗಾರರಾಗಿ ನಾವು ಎಂಟ್ರದಂಗೆ ಅಂತ ನಾವು ನಮ್ಮ ಕೆಲಸನೇ ಕಾಣಿಸಲ್ಲ ಅವ್ರಿಗೆ, ಅವ್ರಿಗೆ ಕೊಡಬೇಕು ಅನ್ಸುತ್ತೆ. 10 ಥರ ಬರೆದಿರ್ತೀವಿ, 10 ಥರ ಹೊಡೆದಾಕ್ಬಿಟ್ಟು 11ನೇ ಥರ ಫೈನಲ್ ಕೊಟ್ಟಿರ್ತೀವಿ ನಾವು. ಈ 10 ಥರ ಬರೆದು ಹೊಡೆದಾಕಿರ್ತೀವಲ್ಲ, ಅದು ಲೆಕ್ಕ ಸಿಗಲ್ಲ ಅವ್ರಿಗೆ.
ಅದಕ್ಕೆ
ಏ ಇಷ್ಟು ಬರೆಯೋಕೆ ಇವ್ನಿಗೆ ಇಷ್ಟು ಕೊಡ್ಬೇಕಂತ.
11ನೇ ಸರಿದ್ ಮಾತ್ರ ನೋಡಿರ್ತಾರೆ,
10 ಸಾರಿ ಯಾವುದು. ಈಗ ನಿಮ್ಗೇನೋ ಒಂದು ಕ್ರಿಯೇಟ್ ಮಾಡೋವರೆಗೆ ತುಂಬ ಕಷ್ಟ,
ತೋಚಿದ್ದು ಗೀಚಿದ್ದು ಅದು ಯಾವುದು ನೋಡಲ್ಲ.
ತಲೆ ಕೆಡಿಸ್ಕೊಳ್ಳಲ್ಲ. ಅದು ಇಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಅದಿದೆ. ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಇದೆ. ರೈಟ್ರಿಗೆ ಬೆಲೆ ಕೊಡ್ಬೇಕು ಸರ್. ನಮ್ಮಲ್ಲಿ ಅದೊಂದು ದೊಡ್ಡ ಸಮಸ್ಯೆ ಇದೆ. ನಾನು ತುಂಬ ಕಡೆ ಹೋದಾಗ ಹೇಳ್ತೀನಿ, ಒಂದಷ್ಟು ಕತೆಗಳನ್ನ ಶೇಖರಣೆ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ಪ್ರೊಡಕ್ಷನ್ ಹೌಸ್ ತುಂಬ ಇದೆ ನಮ್ಮ ಹತ್ರ, ನಿಮಗೂ ಗೊತ್ತು. ನಾನು ಕೇಳ್ಪಟ್ಟಾಗೆ ನಮ್ಮ ವಜ್ರೇಶ್ವರಿ ಕಂಬೈನ್ಸು, ಪೂರ್ಣಿಮಾ ಎಂಟರ್ಪ್ರೈಸಸ್ ಏನು ಅಣ್ಣವ್ರ ಕಂಪ್ನಿಗಳಿದ್ವು, ಅಲ್ಲಿ ಅಮ್ಮವರು ಪಾರ್ವತಮ್ಮವರು ಇದ್ದಾಗ ಕತೆಗಳನ್ನ, ಕಾದಂಬರಿಗಳನ್ನ ಓದಿಸಿ ಅದನ್ನು ಪಕ್ಕಕ್ಕೆ ಎತ್ತಿ ಇಡ್ತಾ ಇದ್ರಂತೆ.
ಹ್ಮ್.
ಈ ಕತೆ ಅವ್ರಿಗಾಗುತ್ತೆ ಖಂಡಿತವಾಗ್ಲೂ.
ಹೌದು. ಹ್ಮ್ ಹ್ಮ್ ಹ್ಮ್
ನಾನು ಕೇಳಿದ್ದು, ನಾನು ಅವ್ರ ಜೊತೆ ಕೆಲಸ ಮಾಡ್ದಿಲ್ಲ. ಅವರು ಹೇಳ್ತಾ ಇದ್ರು, ಅವರು ಪ್ರತಿ ಕಾದಂಬರಿಗಳನ್ನ ಅವ್ರು ಸ್ಟಡಿ ಮಾಡ್ತಿದ್ರಂತೆ. ಒಬ್ರು ಮುಂದೆ ಕೂರ್ಸ್ಕೊಂಡು ಓದಿಸ್ಕೊತಾ ಇದ್ರು. ಅದು ಕತೆ ಓದಿಸ್ಕೊಂಡು ಇದು ಅಣ್ಣವ್ರಿಗಾಗುತ್ತೆ, ಈ ಕತೆ ಸೂಕ್ತ ಆಗುತ್ತೆ, ಈ ಕತೆಯಲ್ಲಿ ಇಷ್ಟು ಸ್ಟಫ್ ಇದೆ ಅಂತ ಎತ್ತಿಡ್ತಾ ಇದ್ರಂತೆ. ಏನ್ರಗಳಿತು, ಧ್ರುವ ಥರ ಅವೆಲ್ಲ ಕಾದಂಬರಿಗಳು ಹಾಗೇನೆ ಸಿನಿಮಾಗಳಂತೆ. ಅಂದರೆ ಒಂದು ಪ್ರೊಡಕ್ಷನ್ ಹೌಸ್ಲಿ ಆ ಥರ ಕತೆಗಳನ್ನ ಪೇರಿಸಿಡ್ಬೇಕು. ನಾವು ಈ ಬಾಲಿವುಡ್ಡು ಹಾಲಿವುಡಲ್ಲಿ ತೊಗೊಂಡ್ರೆ ನೀವು ಸಿಡ್ನಿ ಶೆಲ್ಡನ್ ಅಂತ ಕೇಳಿರ್ಬೋದು ಕಾದಂಬರಿಕಾರರು. ಅವ್ರದ್ದೊಂದು ಅದರ್ ಸೈಡ್ ಆಫ್ ಮೀ ಅಂತ ಒಂದು ಕಾದಂಬರಿ ಇದೆ, ಒಂದು ಆಟೋಬಯೋಗ್ರಫಿ ಇದೆ.
ಹ್ಮ್.
ಅಲ್ಲಿ ಒಂದಷ್ಟು ಡೀಟೇಲ್ಸ್ ಇದೆ. ಅಲ್ಲಿ ಏನು ನಡೆಯುತ್ತೆ ಕಲ್ಚರ್ ಅಂತಂದರೆ, ಈ 20th century fox ಅವರು ಅಥವಾ ಇವ್ರು ಏನಿದ್ದಾರೆ, ಅವ್ರು ಏನು ಮಾಡ್ತಾರೆ ಅಂದರೆ, ಈ ನಾವೆಲ್ಲ ಯಾವ್ದಾದ್ರು ಹೊಸ್ದಾಗಿ ಬಂತು ಅಂದರೆ ಇಲ್ಲಿಗೆ ಮಾರ್ಕೆಟ್ಗೆ, ಅದಕ್ಕೆ ಅದನ್ನು ನಾವೆಲ್ಲ ತೊಗೊಂಡು ಬಂದು ಅದನ್ನು ನಮ್ಮಂಥ ಒಂದಷ್ಟು ಜನ ರೈಟರ್ನ ಕೂರಿಸಿ ಸಮಪ್ ಮಾಡಿಸ್ತಾರೆ. ಈಗ 300 ಪುಟ ಇರುತ್ತೆ ಅಂತಂದರೆ ಅದನ್ನ 30 ಪುಟಕ್ಕೆ ಇಳಿಸ್ತಾರೆ. 30 ಇಡೀ ನಾವೆಲ್ಲ 30 ಪುಟಕ್ಕೆ ಸಮ್ಮರೈಸ್ ಮಾಡಬೇಕು.
ಇಡೀ ನಾವೆಲ್
ಆ ಸಮ್ಮರೈಸ್ ಮಾಡಿದ್ಮೇಲೆ ಅದನ್ನು ತೆಗೆದು ಇಟ್ಕೊಂಡು ಅದನ್ನು ಅವರ ಸ್ಕ್ರೀನ್ ಪ್ಲೇ ಡಿಪಾರ್ಟ್ಮೆಂಟ್ಗೆ ಕಳಿಸ್ತಾರೆ.
ಅಂದ್ರೆ ಎಲ್ಲರೂ ಇಂಡಿವಿಜುವಲ್ ಆಗಿ ಸಮರೈಸ್ ಮಾಡ್ತಾರ ಡಿಕ್ರೀಸ್.
ಒಂದು ಟೀಮ್ ಇದೆ ಸರ್.
ಆ ಟೀಮ್.
ಪ್ರತಿ 20th century fox ಒಂದು ಟೀಮ್ ಇದೆ, ಡ್ರೀಮ್ ವರ್ಕ್ಸ್ ಒಂದು ಟೀಮ್ ಇದೆ.
ಹ್ಮ್ ಹ್ಮ್
ಆ ಟೀಮ್ದು ಏನು ಕೆಲಸ ಅಂದ್ರೆ, ಹೊಸ ಕಾದಂಬರಿ ಬರ್ತಿದ್ದಂಗೆ ಅದನ್ನು ತೆಗೆದು ಸಮ್ಮರೈಸ್ ಮಾಡ್ತಾರೆ.
ಹ್ಮ್
ಸಮ್ಮರೈಸ್ ಮಾಡಿ ಇನ್ನೊಂದು ಟೀಮಿಗೆ ಕಳಿಸ್ತಾರೆ.
ಹ್ಮ್
ಇದು ಸಿನಿಮಾ ಆಗ್ಬೋದಾ, ಬಹುದಾ, ಸಿನಿಮಾ ಮಾಡ್ಲಿಕ್ಕೆ ಲಾಯಕ ಹೌದು ಅನ್ನಿಸ್ತಾರೆ. ಅದೇನು ರೈಟ್ಸ್ ತಗೋತಾರೆ, ರೈಟ್ಸ್ ತೆಗೆದು ಇಟ್ಕೋತಾರೆ. ಆ ಥರ ಅವರು ಕತೆಗಳನ್ನ ಸ್ಟೋರ್ ಮಾಡ್ತಾರೆ. ನಮ್ಮಲ್ಲಿ ಏನಾಗ್ತಿದೆ, ನಮ್ಮಲ್ಲಿ ಪ್ರೊಡಕ್ಷನ್ ಹೌಸ್ಗಳು ಕತೆಗಳು ಸ್ಟೋರ್ ಮಾಡಲ್ಲ, ಬರೀ ಆರ್ಟಿಸ್ಟ್ ಕಾಲ್ ಶೀಟ್ ಮಾತ್ರ ತೆಗೆದಿಟ್ಕೊಂಡಿರ್ತಾರೆ. ಸೊ ಅದು ತಪ್ಪಲ್ಲ, ಬಟ್ ಕತೆಗಳನ್ನ ಸ್ಟೋರ್ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮಲ್ಲಿ ತುಂಬ ಜನ ರೈಟರ್ಸ್ ಇದ್ದಾರೆ, ನಾನು ಗೊತ್ತಿರೋಂಗೆ. ರೈಟರ್ಸನ್ನ ಕರೆಸ್ಬೇಕು, ಪ್ರತಿ ಒಂದು ಟೀಮ್ ಮಾಡಬೇಕು, ಒಂದಷ್ಟು ಕತೆಗಳನ್ನ ಮಾಡಿಸಿ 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 ಇಡ್ತಾ ಹೋಗ್ಬೇಕು. ಯಾಕಂದ್ರೆ ಪ್ರೊಡಕ್ಷನ್ ಹೌಸ್ ಅಂದ್ರೆ ಸಿನಿಮಾ ಕಂಟಿನ್ಯೂಸ್ ಮಾಡ್ತಾ ಇರ್ತಾರೆ.
ಹ್ಮ್
ಕತೆಗಳನ್ನ, ಪ್ರಾಮಿಸಿಂಗ್ ಕತೆಗಳನ್ನ ಅವರು ಸ್ಟೋರ್ ಮಾಡ್ಕೋತಂದ್ರೆ ಪಟ್ಪಟ ಅಂತ ಸಿನಿಮಾ ಮಾಡ್ತಾ ಹೋಗೋದು. ಆಮೇಲೆ ಅವರ ಪ್ರೊಡಕ್ಷನ್ ಕಂಪ್ನಿ ನಿಮ್ಗೆ ನೋಡಿ, ಈಗ ಅಣ್ಣವ್ರ ಕಂಪ್ನಿ ಯಾಕೆ ಅಷ್ಟು ಡಿಫ್ರೆಂಟ್ ಆಗಿರೋ ಸಿನಿಮಾಗಳು ಬಂದವು, ಅಷ್ಟು ಸೆಲೆಬ್ರಿಟಿ ಸಿನಿಮಾಗಳು ಬಂದವು.
ಬೇರೆ ಯಾವುದೇ ಪ್ರೊಡಕ್ಷನಲ್ಲಿ ಬಂದದಕ್ಕಿಂತ ಹೆಚ್ಚು ಒಳ್ಳೆಯ ಸಿನಿಮಾಗಳು ಯಾಕೆ ಬಂದ್ವು ಅಲ್ಲಿ?
ಕತೆ ಸಂಗ್ರಹ, ಕತೆಗಳ ಸಂಗ್ರಹ,
ಯಾಕಂದರೆ ಕತೆಗಳ ಸಂಗ್ರಹ ಮತ್ತು ಕತೆಗಳ ಆಯ್ಕೆ. ಅಂದರೆ ರೈಟ್ರುಗಳು ಬೆಲೆ ಕೊಟ್ಟರು, ಕತೆಗಳ ಆಯ್ಕೆ, ಕತೆಗಳ ಸಂಗ್ರಹ ಅಂದ್ರೆ ರೈಟ್ರಿಗೆ ಬೆಲೆ ಕೊಟ್ಟರು ಅಂತ. ಬೇರೆ ಸಿನಿಮಾಗಳಲ್ಲಿ, ಬೇರೆ ಪ್ರೊಡಕ್ಷನ್ ಕಂಪ್ನಿಗಳಲ್ಲಿ ಕೆಲವೊಂದಷ್ಟು ಸುಮಾರಷ್ಟು ರೀಮೇಕ್ಗಳು ಯಾಕೆ ಬಂದವು? ಕತೆಗಳ ಬೆಲೆ ಕೊಡಲಿಲ್ಲ, ಗೆದ್ದ ಸಿನಿಮಾಗಳು ತಗೊಂಡು ರೀಮೇಕ್ ಮಾಡಿದ್ರು ಅಂತ.
ಅವು ಇಲ್ಲಿ ಸೋತು
ಸೊ ಅದು ಕಮರ್ಷಿಯಲ್ ಆಸ್ಪೆಕ್ಟ್ ಬಿಟ್ಬಿಡೋಣ.
ಕೆಲವೊಂದು.
ನಾ ಹೇಳೋದೊಂದು ಸಿನಿಮಾ ಗುಣಮಟ್ಟ ಅಲ್ವಾ ಸರ್. ಈಗ ನಾನು ನೋಡಲೇಬೇಕಾದ 101 ಕನ್ನಡ ಚಿತ್ರಗಳ ಪುಸ್ತಕ ಬರುತ್ತೆ. 1934ರಿಂದ 2009ರವರೆಗೆ ಸಾಧ್ಯವಾದಷ್ಟು ಬಿಡುಗಡೆಯಾದ ಮತ್ತು ಲಭ್ಯ ಇರುವ ಸಿನಿಮಾಗಳು ನೋಡಿ ಸುಮಾರು 2500 ಸಿನಿಮಾಗಳನ್ನ ನೋಡಿದೆ ನಾನು.
ನೋಡಿದ್ದೀರಾ?
2500 ಸಿನಿಮಾಗಳನ್ನ ನೋಡಿದೆ. ಸೊ ಅದರಲ್ಲಿ 600 ಸಿನಿಮಾಗಳನ್ನ ಬ್ಯಾಕ್ ಟು ಬ್ಯಾಕ್ ನೋಡಿದೆ ನಾನು.
ಓಕೆ, ನೋಡ್ಬೇಕನ್ಸಿ
ಯಾಕೆ ಅಲ್ಲಲ್ಲ, ಹಂಗಲ್ಲ, ಈ ಪುಸ್ತಕಕ್ಕೋಸ್ಕರ ಕೆಲವು ಸಿನಿಮಾ ನೋಡಲೇಬೇಕಿತ್ತು ಆ ಸಿನಿಮಾಗೋಸ್ಕರ.
ಸಿನಿಮಾಗೋಸ್ಕರ, ಇದು ಪುಸ್ತಕಕ್ಕೋಸ್ಕರ.
ಪುಸ್ತಕ ಬರೆಯುವಾಗ ನನಗೆ ಒಂದು ಜಿಜ್ಞಾಸೆ ಕಾಡೋದು, ಗ್ರೇಟ್ ಸಿನಿಮಾ ಮಾಡಬೇಕು, ಬೆಸ್ಟ್ ಸಿನಿಮಾ ಆಗ್ಬೇಕಾ, ಹಿಟ್ ಸಿನಿಮಾ ಮಾಡಬೇಕಾ, ಯಾವುದನ್ನು ನಾವು ನೋಡಲೇಬೇಕು ಅಂತ ಜನಗಳಿಗೆ ಸಜೆಸ್ಟ್ ಮಾಡಬೇಕು.
ಅಂದರೆ ಡಿಫ್ರೆನ್ಸ್ ಏನು ನಿಮ್ಮ ಪ್ರಕಾರ?
ಈಗ ನೋಡಿ, ಹಿಟ್ ಸಿನಿಮಾ ಯಾವ್ದಾರ ಆಗ್ಬೋದು, ಗ್ರೇಟ್ ಸಿನಿಮಾ ಹಿಟ್ ಸಿನಿಮಾ ಆಗಲ್ಲ, ಹಿಟ್ ಸಿನಿಮಾ ಗ್ರೇಟ್ ಸಿನಿಮಾ ಆಗಲ್ಲ. ಒಂದು ಸಿನಿಮಾ ಯಾವುದೋ ಒಂದು ಕಾರಣಕ್ಕೆ ದುಡ್ಡು ಮಾಡಿಬಿಡ್ತೇವೆ ಸರ್. ನಾನು ಒಂದು ಮಾತಾಡ್ತೀನಿ, ಬಂಗಾರದ ಮನುಷ್ಯ ಯಾರ ಬೇರೆ ಹಿಟ್ ಸಿನಿಮಾ, ಅದು ಗ್ರೇಟ್ ಸಿನಿಮಾ ಕೂಡ. ಯಾಕೆ ಗ್ರೇಟ್ ಸಿನಿಮಾ ಅಂದರೆ ಅದನ್ನು ನೀವು ಕಾದಿಟ್ಕೊಂಡು ಮುಂದಿನ ಪೀಳಿಗೆಗೆ ತೋರಿಸ್ಬೋದು ಆ ಸಿನಿಮಾನ. ಯಾಕೆ ತೋರಿಸ್ಬೇಕು? ಆ ಸಿನಿಮಾದಲ್ಲಿ ಒಂದು ಮೆಸೇಜ್ ಇದೆ, ಅದು ಇನ್ಸ್ಪಿರೇಷನ್ ಇದೆ ಅದಕ್ಕೆ.
ನಿರುದ್ಯೋಗದ ಬಗ್ಗೆ ಇದೆ.
ಆ ಸಿನಿಮಾ ಬಿಡುಗಡೆ ಆದಾಗ ಸುಮಾರಷ್ಟು ಜನ ಅದನ್ನು ಇನ್ಸ್ಪಿರೇಷನ್ ತಗೊಂಡು ಸಿಟಿಯಿಂದ ಬಂದು ಹಳ್ಳಿಗಳಲ್ಲಿ ಕೃಷಿಯನ್ನು ಕೈಗೊಂಡವರಿದ್ದಾರೆ, ಹೌದಾ? ಹಾಗಾಗಿ ಅದನ್ನ ಗ್ರೇಟ್ ಸಿನಿಮಾನೂ ಆಗುತ್ತೆ, ಹಿಟ್ ಸಿನಿಮಾ ಆಗುತ್ತೆ. ಕೆಲವು ಸಿನಿಮಾ ಇರ್ತವೆ, ಸಿನಿಮಾದ ಕಥೆ ಏನಿರುತ್ತೆ, ಯಾರ್ದೋ ದ್ವೇಷ ತಗೊಂಡೋಗಿ ಕೊಚ್ಚಾಕೋದಿರುತ್ತೆ, ಅದು ಸಾವಿರಾರು ಕೋಟಿ 500 ಕೋಟಿ ಮಾಡಿರ್ಬೋದು ದುಡ್ಡು. ಅದನ್ನು ಮುಂದಿನ ಪೀಳಿಗೆಗೆ ಇಟ್ಕೊಂಡು ಏನು ಮಾಡ್ತೀರಿ? ಅದನ್ನು ಮುಂದಿನ ಪೀಳಿಗೆಗೆ ತೋರಿಸಿ ನೀವು ಏನನ್ನ ಸಂದೇಶ ಕೊಡ್ತೀರಿ?
It might be only hit cinema.
ಅದು ಹಿಟ್ ಸಿನಿಮಾ, ಅದು ಹಿಟ್ ಆಗಿರುತ್ತೆ, ಯಾರೋ ಬೇರೆ ದುಡ್ಡು ಮಾಡಿರುತ್ತೆ.
For example great cinema ಯಾವುದು? ಹಿಟ್ ಆಗದೆ ಗ್ರೇಟ್ ಸಿನಿಮಾ ಯಾವುದು ಅಕಾರ್ಡಿಂಗ್ ಟು you?
ಸುಮಾರು ಇದೆ ರಂಗನಾಯಕಿ ಗ್ರೇಟ್ ಸಿನಿಮಾ, ಹಿಟ್ ಆಗಿಲ್ಲ.
ಹಿಟ್ ಆಗಲಿಲ್ವಾ?
ಸುಮಾರು ಇದೆ ಆ ಥರ ಲಿಸ್ಟ್ ಮಾಡೋ ತುಂಬ ತುಂಬ ಸಿನಿಮಾಗಳಿವೆ, ತುಂಬ ಸಿನಿಮಾಗಳಿವೆ.
ರಂಗನಾಯಕ, ನಾಯಕಿ, ಹಾಂ ಹೇಳೋದು.
ರಂಗನಾಯಕಿ, ರಂಗನಾಯಕಿ. ಸೊ ಆವತ್ತಿನ ಕಾಲಘಟ್ಟದಲ್ಲಿ ನನಗೆ ಗೊತ್ತಿರಂಗೆ, ಯಾಕಂದ್ರೆ ನಾವು ನೋಡಿಲ್ಲ, ಆ ಒಂದು ನಾವು ಫಾರ್ ಹಣದಲ್ಲಿ ಅಷ್ಟು ಗಳಿಕೆ ಮಾಡಲಿಲ್ಲ ಅವತ್ತು. ಆದರೆ ಇವತ್ತು ಕೂಡ ಅದು ನಮ್ಮ ಸಿನಿಮಾದವ್ರಿಗೆ ಮಾಸ್ಟರ್ ಪೀಸ್ ಅದು.
ಹೌದು,
ಡೈರೆಕ್ಷನ್ ಏನು ಹಿಡಿದು ಎಲ್ಲ ಏನು ಹಿಡಿದು ಪ್ರತಿಯೊಂದು ಕೂಡ ನಾವು ಅವತ್ತಿನ ಈಡಿಪಸ್ ಕಾಂಪ್ಲೆಕ್ಸ್ನ ಸಿನಿಮಾನ ತಗೊಂಡವರು ಕನ್ನಡದಲ್ಲಿ ಅದೆಲ್ಲ ಗ್ರೇಟ್ ವರ್ಕ್ ಅದೇ. ಹಾಗೆಯೇ ಸುಮಾರಷ್ಟು ಸಿನಿಮಾ ಇದೆ, ಸುಮಾರಷ್ಟು ಸಿನಿಮಾ ಸಜೆಷನ್ ನಾವು ಎಕ್ಸಾಂಪಲ್ ಕೊಡ್ಬೋದು. ಹಿಟ್ ಸಿನಿಮಾಗಳು ಅಂದಾಗ ಇವು ಬರ್ತವೆ, ಸುಮಾರು ಹಿಟ್ ಸಿನಿಮಾಗಳು ಬರ್ತವೆ. ಅದು ರೀಮೇಕ್ ಆಗಿರ್ಬೋದು, ಯಾರ ಬೇರೆ ಹಿಟ್ ಆಗ್ಬಿಟ್ಟಿರುತ್ತೆ, ರೀಮೇಕ್ ಆಗಿರುತ್ತೆ. ನಮ್ಮ ಸ್ವಂತ ದುಡ್ಡು ಮಾಡಿರೋ ಸ್ವಂತಿಕೆ ಇರಲ್ಲ ಕತೆಗಳಲ್ಲಿ.
ದುಡ್ಡು ಮಾಡಿರುತ್ತೆ ಅಷ್ಟೇ.
ಅವುಗಳನ್ನು ನೀವು ಸಿನಿಮಾಟಿಕ್ ಗುಣಮಟ್ಟ, ಸಿನಿಮಾದಲ್ಲಿ ಗುಣಮಟ್ಟ ಇದ್ದು ಒಳ್ಳೆ ಕತೆ ಇದ್ದು ಅದನ್ನು ತೋರಿಸೋಣ ಮುಂದಕ್ಕೆ. ಆದರೆ ಕೆಲವು ಸಿನಿಮಾಗಳಲ್ಲಿ ನೀವು ಆ ಥರದ್ದು ಯಾವುದೇ ಗುಣ ಇರಲ್ಲ, ಯಾರೇ ಬೇರೆ ದುಡ್ಡು ಮಾಡ್ಬಿಟ್ಟಿರುತ್ತೆ.
ನೀವು ಅದನ್ನು ನೀವು ಮುಂದಿನ ಪೀಳಿಗೆಗೆ ತೋರಿಸಿದ್ರೆ ಏನು ಅದರಲ್ಲಿ ಅಂತ ಒಂದು ಪೇಷನ್ಸೇ ಇರಲ್ಲ ರೀ. ಕಾನೂನು ಕೈಗೆ ತಗೊಳ್ಳೋದಿರುತ್ತೆ. ತಪ್ಪಾಗಿದೆ ಯಾರ್ದಾರು ಅಂತ ಹೋಗಿ ಕೊಚ್ಚಾಕು ಅನ್ನೋದು ಸಂದೇಶನೇ ಕೊಡ್ತಾ ಇರುತ್ತೆ. ಕಾನೂನು ಕೈಗೆ ತಗೊಂಡು ಸಾಯಿಸ್ಬಿಡು ಅಂತ ಇರುತ್ತೆ. ಸಿನಿಮಾ ಹಿಟ್ ಆಗ್ಬಿಟ್ಟಿರುತ್ತೆ. ಅದನ್ನು ನೀವು ಗ್ರೇಟ್ ಸಿನಿಮಾ ಅಂತೀರ, ಹಿಟ್ ಸಿನಿಮಾ ಅಂತೀರ ಅಲ್ವಾ? ಸೊ ಹಾಗಾಗಿ ನನಗೆ ಆ ಒಂದು ಜಿಜ್ಞಾಸೆ ಕಾಡ್ತು, ಈ ಗ್ರೇಟ್ ಸಿನಿಮಾನ.
ಹ್ಮ್
ಯಾಕಂದ್ರೆ ನೋಡಲೇಬೇಕಾದ 101 ಕನ್ನಡ ಚಿತ್ರಗಳು ಯಾಕೆ ನೋಡಬೇಕು? ಸಿನಿಮಾ ಹಿಟ್ಟಾಗಿದೆ ಅಂತಂದರೆ ಅದು ತೋರಿಸ್ಬೇಕಾ? ಅಥವಾ ಸಿನಿಮಾದ ಕುಸುರಿಗೋಸ್ಕರ, ಕುಸುರಿತನ ಅಂತಂತಂದರೆ ಆ ಕಲಾತ್ಮಕತೆಗೋಸ್ಕರ ತೋರಿಸ್ಬೇಕಾ? ಅಥವಾ ಸಿನಿಮಾನ ನಾವು ಅದನ್ನು ಕಾಪಿಟ್ಕೊಂಡು ಮುಂದಿನ ಪೀಳಿಗೆಗೆ ತೋರಿಸೋದ್ರಿಂದ ಅದರಿಂದ ಏನಾದ್ರು ಒಂದಷ್ಟು ಹೆಲ್ಪ್ ಆಗುತ್ತಾ ಅಂತ ಆ ಒಂದು ಜಿಜ್ಞಾಸೆ ನಂಗೆ 101 ಸಿನಿಮಾ ಸೆಲೆಕ್ಟ್ ಮಾಡೋವರೆಗೆ ಕಷ್ಟ ಆಯ್ತು ನನಗೆ. ತುಂಬ ಹಿಟ್ ಸಿನಿಮಾಗಳಿವೆ ನಮ್ಮಲ್ಲಿ.
ಹ್ಮ್
ಆದರೆ ಅಣ್ಣವ್ರ ಕಂಪ್ನಿಲಿ ಮಾತ್ರ ನಿಮಗೆ ಹಿಟ್ ಮತ್ತು ಗ್ರೇಟ್ ಸಿಗುತ್ತೆ. ನೀವು ಸುಮ್ಮನೆ ನೀವು ಆ ಪುಸ್ತಕ ನೋಡಿದ್ರೆ ಹೆಚ್ಚು ಕಡಿಮೆ 101 ಸಿನಿಮಾಗಳಲ್ಲಿ 32 ಸಿನಿಮಾಗಳು ಅಣ್ಣವ್ರದ್ದಿದೆ.
ಹೌದಾ?
ನಮ್ಮಲ್ಲಿ ರೈಟ್ರನ್ನ ಬೆಳೆಸಲಿಲ್ಲ, ರೈಟ್ರನ್ನ ನಾವು ಯಾರು ರೈಟ್ರುಗಳು ಇಲ್ಲ. ಯಾಕಿಲ್ಲ ಅಂತಂದರೆ ನಮಗೆ ಅವಕಾಶಗಳಿಲ್ಲ. ಆಮೇಲೆ ರೈಟ್ರುಗಳು ರೈಟ್ರೇ ಆಗಬೇಕು ಅಂತ ಬಂದವರು ನಮ್ಮಲ್ಲಿ ಕಡಿಮೆ. ಈಗ ನಾನು ಡೈರೆಕ್ಟರ್ ಆಗಬೇಕಂತ ನಾನು ಬಂದಿದ್ದು. ನನಗೆ ಬರವಣಿಗೆ ಸಾಹಿತ್ಯ ಇದೆ ಅಂದಾಗ ಒಂದಷ್ಟು ದಿನ ರೈಟ್ರಾಗಿ ಕೆಲಸ ಮಾಡಿದೆ. ನಾನು ಒಂದ್ಸರಿ ಡೈರೆಕ್ಟರ್ ಆಗ್ಬಿಟ್ಮೇಲೆ ನನ್ನ ಯಾರೂ ಹತ್ರ ಸೇರಿಸಲ್ಲ, ರೈಟ್ರಾಗಿ ನನ್ನನ್ನು ನೋಡಲ್ಲ. Director director fix. ಈಗ ಸುಮಾರಷ್ಟು ಜನ ರೈಟ್ರು ಅಂತ ಬಂದವರೆಲ್ಲ ಈಗ ಡೈರೆಕ್ಟರ್ ಆಗ್ಬಿಟ್ಟವ್ರೆ. ಹೊಸದಾಗಿ ರೈಟ್ರು ಅಂತ ಬರೋರು ಕಡಿಮೆ ಇದ್ದಾರೆ. ಯಾಕೆಂತಂದರೆ ಸಾಹಿತ್ಯದ ಟಚ್ ಇಲ್ಲ.
ಹ್ಮ್.
ಆಮೇಲೆ ಇವತ್ತೆಲ್ಲ ಸಿನಿಮಾ ಕಲ್ತ್ಕೊಬರೋದೇ ಶಾರ್ಟ್ಸ್. ನಾವೆಲ್ಲ ಓದ್ಕೊಬಂದ್ವು, ಸಾಹಿತ್ಯ ಓದ್ಕೊಬಂದ್ರು. ನಮಗಿಂತ ಹಿಂದವರು ಸಾಹಿತ್ಯನೇ ತುಂಬ ಚೆನ್ನಾಗಿ ಅರ್ಧ ಕುಡ್ಕೊಬಂದರು. ನಾವು ಸಹ ಅಟ್ಲೀಸ್ಟ್ ಓದ್ಕೊಬಂದ್ವಿ. ಇವತ್ತು ಬರೋರು shorts, Korean movies, Spanish movies style ಅದೆಲ್ಲ ನೋಡ್ಕೊಂಡು ಅವರು ಟೆಕ್ನಿಕಲಿ ತುಂಬ ಅಡ್ವಾನ್ಸಾಗಿ ಬರ್ತಾರೆ, ಸಾಹಿತ್ಯದಲ್ಲಿ ಕಡಿಮೆ. ಹಾಗೆ ರೈಟ್ರು ಸಾಧ್ಯವೇ ಇಲ್ಲ. ರೈಟ್ರು ಇವತ್ತು ಅಷ್ಟು ಒಳ್ಳೆ ಪೊಸಿಷನ್ ಇಲ್ವೇ ಇಲ್ಲ.